ಮುನಿಯಾಗಿ ನಡೆತಂದನು, ಮುನಿಯಾಗಿ ನಡೆತಂದನು, ಮುನಿಯಾಗಿ ನಡೆತಂದನು. ಕಣ್ಮುಚ್ಚಿ ಚಿನುಮಯನ ಧ್ಯಾನಿಸಿದನು, ಕಣ್ಮುಚ್ಚಿ ಚಿನುಮಯನ ಧ್ಯಾನಿಸಿದನು, ಕಣ್ಮುಚ್ಚಿ ಚಿನುಮಯನ ಧ್ಯಾನಿಸಿದನು.
ಜೈ ಶಂಕರ್ ಪೊಳೆ, ಜೈ ಗಜಾನನ, ಜೈ ದುರ್ಗಾಂಬ. ನಮಸ್ಕಾರ ಸ್ವಾಮಿ.
ಅದೆಲ್ಲ ಯಾರ್ದು?
ನಮ್ಮ ಆರಾಧ್ಯ ದೇವರು.
ಹೋ, ದೇವರು.
ದೇವರ ನಾಮ ಎಲ್ಲ ಇಲ್ಲದೆ ನಮ್ಮ ಸಂಚಾರವೇ ಇಲ್ಲ.
ಹಾ ಹಾ
ಇದನ್ನೇ ಸಂಚಾರ ನೋಡಿ.
ಹಾ
ದರಿಯ ಭಾರವನ್ನು ಇಳಿಸಲು ಸುಖ ಪುಸ್ತಕಂತ ನನ್ನ ಜನನ ಆಯಿತು.
ಹಾ ಹಾ
ಜನನ ಆಗಿದ್ದೆ ತಡ.
ಹಾ
ಏನಾದ್ರೂ ಸಾಧನೆ ಮಾಡಬೇಕೆನ್ನುವ ಕಾರಣಕ್ಕಾಗಿ ಹಿಮಾಲಯಕ್ಕೆ ಹೋದೆ.
ಹಾ. ಹಿಮಾಲಯಕ್ಕೆ?
ಹಿಮಾಲಯದಲ್ಲಿ ಅಷ್ಟಸಿದ್ಧಿಯನ್ನು ಕಲಿತವ ನಾನು.
ಎಲ್ಲಿ? ಹೌದಪ್ಪ.
ಆ ಸಾಧನೆ ಮಾಡಬೇಕಂತ ಎಷ್ಟು ಕಷ್ಟಪಟ್ಟಿದ್ದೇನೆ ಗೊತ್ತುಂಟಾ?
ಹಾ, ಏನು?
ಒಂಟಿ ಕಾಲಲ್ಲಿ ಒಂದು ರಾತ್ರಿ ಮಲಗಿ ಕಲಿತವ ನಾನು.
ಹಾ. ಒಂಟಿ ಕಾಲಲ್ಲಿ?
ಒಂದು ರಾತ್ರಿ ಮಲಗಿ ಕಲಿತವ.
ಅದೇನು ವಿಶೇಷ ಅಲ್ಲಲ್ಲ.
ಎಂತದ್ದು?
ಆ ಒಂಟಿ ಕಾಲಲ್ಲಿ ಮಲ್ಕೊಂಡು.
ಮಲಗುವುದು ವಿಶೇಷ ಅಲ್ಲ.
ಹಾ.
ಆ ಹಿಮ ಪ್ರದೇಶದಲ್ಲಿ ಮಲಗುವುದು ವಿಶೇಷ ಅಲ್ವಾ?
ಹಾ, ಅದು ಹೌದು ಮಾರ್ರೆ.
ಹಿಮ ಕಟ್ಟೆಯಲ್ಲಿ ಒಂದು ರಾತ್ರಿ ಮಲಗಲಿಕ್ಕಾಗ್ತದ?
ಹಾ ಹಾ.
ಹಾಗೆ ಸಾಧನೆ ಮಾಡಿದೆ. ಅಲ್ಲಿಂದ ನೇರವಾಗಿ ಬಯಲು ಸೀಮೆಗೆ ಬಂದೆ.
ಬಯಲುಸೀಮೆ.
ಹೌದು.
ಹಾ ಹಾ.
ಅಲ್ಲಿ ಎಲ್ಲ ನೋಡಿ ನನ್ನನ್ನು ಹೇಳಿದ್ರು, ನೀವು ಸಾಮಾನ್ಯದವರಲ್ಲ, ಅಸಾಮಾನ್ಯದವರು, ನಿಮಗೊಂದು ಮಟ್ಟ ಸ್ಥಾಪಿಸಿಕೊಡ್ತೇನೆ ಅಂತ ಹೇಳಿದ್ರು.
ಏನು? ಹಾ ಹಾ.
ಅಲ್ಲಿ ನಾನು ಮಟ್ಟಾಧೀಶನಾದೆ.
ಹಾ.
ಕೆಲವು ಸಾಧನೆ ಕೆಲವುಂಟು, ಅದು ಹೇಳಲಿಕ್ಕೆ ಸಮಯ ಇಲ್ಲ.
ಹೌದಾ? ಇಲ್ಲ.
ಆದ್ರೆ ಸಾಧನೆ ಹೇಳ್ತಾ ಇರುವುದ ನಮಗೆ ಮಾರಕಾದದ್ದು ಯಾವುದು?
ಹಾ. ಯಾವುದು?
ಹೋಗಿ ನೋಡಿ, ಒಬ್ಬ ಹುಡುಗ ಕುಳಿತಿದ್ದಾನೆ.
ಹಾ. ಹಾ.
ಅವನಲ್ಲಿ ಕತ್ತಿ ಎನ್ನುವ ಕಡಗ ಉಂಟು.
ಹಾ.
ಯಾವುದು?
ಕತ್ತಿ ಎನ್ನುವ ಕಡಗ.
ಅದೆರಡು ಒಂದೇ ಅಲ್ಲ ಮಾರ್ರೆ.
ಏಳು ಒಂದೇ ಒಂದು ನೀವು ಇಟ್ಕೊಳ್ಳಿ, ಒಂದನ್ನು ಕೊಡಿ. ಹೇಗಾದ್ರೂ ಮಾಡಿ ಇದನ್ನು ತಪ್ಪಿಸಬೇಕು.
ತನುಜ ಬಾಲಕ ತನುಜ ಜಪಿಸುವೆ ಏನನು? ತನುಜ ಜಪಿಸುವೆ ಏನನು? ತನುಜ ಜಪಿಸುವೆ ಏನನು? ಬಾ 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 ಬಾ. ಎಂತದ?
ಏ ಬಾಬಾ.
ಬಾರೆನ್ನ ಕೆಳವ ಪಾವನ ಕೆಂದನು. ಬಾ.
ಕಣ್ಣ ಕನಕ ಬೋಧನ ಕಂಡನು.
ಓ ಬಾಲ, ಓ ಹುಡುಗ, ಯಾಕೆ ಕುಳಿತಿರ್ಪೆ? ಇಲ್ಲಿ ಏನ್ ಮಾಡ್ತಿರ್ಪೆ? ಒಂದೂವರೆ ಒಂದೂವರೆ ಒಂದೂವರೆ. ಇಲ್ಲ, ಇವನಿಗೆ ಅಲ್ಲಿ ಭಾಷೆ ಬರುವುದಿಲ್ವೇ ಹಾಗೆ?
ಹಾ, ಹೌದನ?
ಭಾಷೆ ಬರುವುದಿಲ್ಲ ಅಂತ ಹೇಳಿ ನಮ್ಮ ಕುಟುಂಬಕ್ಕೆ ಕಲಿಸಿ ಬಿಡುವ.
ಹಾ
ಆ ವಿಷಯ ಬೇರೆ, ಅವನ ವರ್ಚಸ್ಸು ನೋಡಿ ಗೊತ್ತಾಗ್ತದೆ.
ಹಾ
ಹಾಗಂತ ನಾನು ಈಗ ಆಡಿದ ಭಾಷೆ ಅವನಿಗೆ ಗೊತ್ತಾಗ್ಲಿಲ್ಲ.
ಹಾ.
ಹಾಗಾದ್ರೆ ಬೇರೆ ಊರಿನವರು ಇರ್ಬಹುದಾ?
ಬರ್ಬೋದಾ?
ಹಾ, ತುಳುನಾಡಿನವರು.
ತುಳು.
ಹಾ.
ಹಾ.
ಉಣಸಾಂಡ ಅಂಚಪ್ಪಾಯಿ ಇಂಚಪ್ಪಾಯಿ ಮತ್ತೆ ತಡಿ ತುಗಳಪ್ಪಾಯಿ ಮತ್ತೆ ಕಾಲಿನ ಕರಗಡ ಅಲ್ಲ ಅಂತಪ್ಪಾಯಿ. ಇದು ಬರುವುದಿಲ್ಲ. ಹಾಗಾದ್ರೆ ಕೊಂಕಣ ದೇಶದವರು ಇರ್ಬಹುದಾ?
ಹ್ಮ್. ಇರ್ಬೋದೇ?
ಕಾಸಾನೆ ಕಾಸಾನೆ ಕೈಯೊತ್ತ ಅಂಗ ಪಯತ್ತ ಹಿಂಗ ಪಯತ್ತ ಕಾಸಾನ್ ಮಂತಿತ್ತ ಇಲ್ಲ ಬಂತ
ಹ್ಮ್.
ಇವನಿಗೆ ಈ ಯಾವ ಭಾಷೆಯೂ ಬರುವುದಿಲ್ಲ. ಭಾಷೆ ಬಾರದೆ ಇವನ ಹತ್ರ ಬಂತಲ್ಲ.
ಹಾ.
ಇವ ಧ್ಯಾನದಲ್ಲಿ ಮಗ್ನನಾಗಿದ್ದಾನ.
ಹೌದು.
ನಾನು ಮಾತಾಡಿದ ಇವನಿಗೆ ಗೊತ್ತಾಗುದಿಲ್ಲ. ನನಗೆ ಬೇಕಾಗಿರೋದು ಇವನ, ಅವನ ಕೈಯಲ್ಲಿರುವ ಕತ್ತಿ, ಅದನ್ನೇ ಪಾತ್ರೆಯಾಗಿ.
ಹಾ. ಹ್ಮ್.
ಬಲ್ಲೆನಿಂದ ಬಡವ, ಬಲ್ಲೆನಿಂದ ಬಡವ ಆಲಿಪನೆಲ್ಲ.
ದೈವದ್ರೋಹಿ, ನೀಚ, ಅಧಮ, ದುಷ್ಟ.
ಒತ್ತುವಳಿ ಚಾ ಬಂದು ನೀರು ಚಾ ಅನ್ಬೇಡ.
ಅದಲ್ವೋ, ದೇವಿಯ ಧ್ಯಾನದಲ್ಲಿ ನಿರತನಾದ ನನ್ನ ಧ್ಯಾನಕ್ಕೆ ಭಂಗ ತಂದದಲ್ಲದೆ ಖಡ್ಗಕ್ಕೆ ಕೈ ಹಾಕಿದ್ಯಾ? ನೀನೊಬ್ಬ ಕಪಟಿ.
ಕಪಟಿಗೆಂಬ.
ಭಾಗವತ್ರೆ, ನಿಮ್ಗಂತ ಸಮಸ್ಯೆ ಇದ್ರೆ ಅವರಿದ್ದಾರೆ, ಪೂರೈಸ್ತಾರೆ.
ಎಂತದ?
ನಿಮ್ ಕುಟುಂಬದಲ್ಲಿ ಯಾರು ಹೋದ್ರ?
ಏ, ಎಂತಕ?
ನಾನು ಜೋರಾಗುತ್ತೆ ಜೋರ ಕಪಟಿಯಲ್ಲ.
ನಿನಗೆ ಸಿಟ್ಟು ಬಂತಲ್ಲ. ಕಪಟ.
ಕಬಡ್ಡಿಯಿಂದ ಎಲ್ಲನು ಮೊದಲ ವಿಶ್ರಮಿಸಿ ಕಳೆಯುವ ನಿನ್ನನು, ಮೊದಲ ವಿಶ್ರಮಿಸಿ ಕಳೆಯುವ ನಿನ್ನನು. ಉಪಕರಿದರೆ ನೀನು ಅಪಹಾಸ್ಯ ಸಾಕು
ಕಪಟಿ ಎಂದೆಯ.
ನಗಾಡ್ಬೇಡ. ನಿನ್ನ ಒಡನಾಡಿಗಳನ್ನೆಲ್ಲ ಕರ್ಕೊಂಡು ಬಂದ್ಕೊಂಡು ನನ್ನ ಹಿಂದೆ ಮುಂದೆ ಮಾಡ್ತೀರಾ? ನಗಾಡ್ಬೇಡ. ಮಗು ಏನು ನನಗೇನಂದೆ? ಒಬ್ಬಟ್ಟಿ ಅಂದೆಯ?
ಅದಲ್ಲ, ನೀನೊಬ್ಬ ಮೋಸಗಾರ.
ಹಾ,
ಮೋಸಗಾರ ಎಂದೆಯ.
ಮೋಸಗಾರ ಅಂದೆಯ?
ಅಲ್ಲ, ನೀಚ.
ನೀಚನೆ ಹಿಂದೆಯೋ, ನೀಚನೆ ಹಿಂದೆಯೋ.
ನೀಚ ಅಂದೆಯ?
ಏ ದ್ರೋಹಿ,
ದ್ರೋಹಿ ಎಂದೆಯ.
ಏ ಪಾಪಿ.
ಪಾಪಿ ಎಂದೆಯ. ಪಾಪಿ ಎಂದೆಯ.
ಸಾಕು ಮರ್ರೆ,
ಸಾಕು ಎಂದೆಯ. ಸಾಕು ಎಂದೆಯ. ಸಾಕು.
ಸಾಕಂದ್ರ ಮರ್ರೆ. ಮತ್ತೆ ಏನ ಏನಲ್ಲ ಬಾಯ್?
ನನಗೊಂದು ಸಂತೋಷ ಅಂದ್ರೆ ಗೊತ್ತುಂಟ? ಇವತ್ತು ನೀನು ಎಷ್ಟು ಚಂದ ಹಾಡ್ತಿದ್ಯೋ ಅದಕ್ಕಿಂತ ಎರಡು ಪಟ್ಟು ನೀನು ಜುಟ್ಟು ಹಾಡ್ತಾ ಉಂಟು, ಅದು ಸಂತೋಷ.
ಹೌದಾ? ನಿನ್ನ ಜುಟ್ಟಿನ ಪ್ರಭಾವ ನಿನಗೆ ಗೊತ್ತಿಲ್ಲ. ಇದಕ್ಕೆ ಜುಟ್ಟಿಷ್ಟೇಯ, ಮೊದಲು ಕೇಶ ರಾಶಿ ಇದ್ದಿತ್ತು.
ಈಗ ಏನಾಯ್ತದೆಲ್ಲ?
ಏನು ಮಾಡುವ?
ಏನಾಯ್ತು?
ಒಮ್ಮೆ ಸಮುದ್ರ ತೀರದಲ್ಲಿ ಬರುತ್ತಿರುವ ಸಂದರ್ಭ ಸೂರ್ಯನ ಕಿರಣ ನನ್ನ ಕೇಶ ರಾಶಿಗೆ ತಾಗಿತ್ತು.
ಹಾ. ಹ್ಮ್.
ಆವಾಗ ನನ್ನ ಕೇಶ ರಾಶಿಯೆಲ್ಲ ಉದುರುವುದಕ್ಕೆ ಪ್ರಾರಂಭ ಆಯಿತು.
ಹಾ. ಅದು ಹೇಗೆ ಉಳಿತು?
ಅಯ್ಯೋ ಶಿವನೇ ಅಂತ ಇಲ್ಲಿ ಇಟ್ಕೊಂಡೆ, ಇದಿಷ್ಟು ಮಾತ್ರ ಉಳಿತು.
ಅಲ್ಲಿಗೆ ಬೀಳಿಲ್ವಾ? ಸರಿ. ಹಾ.
ಆ ಮೇಲೆ ಸಮುದ್ರಕ್ಕೆ ಶಾಪ ಕೊಟ್ಟು ಗೊತ್ತುಂಟ?
ಏನಂತ?
ಸಮುದ್ರದ ಒಂದು ಬಿಂದು ನೀರು ನನ್ನ ಮೈಗೆ ಸೋಕಿತ್ತು.
ಹ್ಮ್. ಹ್ಮ್.
ಆವಾಗ ಸಮುದ್ರಕ್ಕೆ ಶಾಪ ಕೊಟ್ಟಿದ್ದೇನೆ, ಇನ್ನು ಮುಂದೆ ಈ ಸಮುದ್ರದ ನೀರು ಉಪ್ಪಾಗಿ ಹೋಗ್ಲಿ ಅಂತ.
ಹೇಗೆ?
ಬೇಕಾದ್ರೆ ಕುಡ್ದು ನೋಡಿ ನೀನು.
ಅಲ್ಲ, ಉಪ್ಪುಂಟು ಶಾಪ ಕೊಟ್ಟೆ ಅದಲ್ಲ.
ನಾನು ಶಾಪ ಕೊಟ್ಟೆ ಆಗಿದ್ದು.
ಅಲ್ಲ, ಅಷ್ಟೆಲ್ಲ ಯೋಗ್ಯತೆ ಇದ್ದವ ಯಾರಂತ ಇಲ್ವ ನೀನು?
ಹ?
ನೀನು ಯಾರಂತ ಇಲ್ವ?
ಮಹಾಮಂತ್ರವಾದಿ ಮರ್ಕಟಾನಂದ.
ಹಾ. ಯಾರು ಮರ್ಕಟಾನಂದ?
ಮರ್ಕಟಾನಂದ.
ಅದೇ ಬುದ್ಧಿಯ.
ಹೆಕ್ಕುಳುಮೂರ್ತಿ ಸ್ವಾಮಿ ಅಂತ. ಇಲ್ಲಿ ನೋಡು ಮಗು, ನಿನ್ನ ಕೈಯಲ್ಲಿರುವ ಕತ್ತಿ ಬೇಕು.
ಹ್ಮ್. ಓ. ಕತ್ತಿ.
ಮೊದಲು ಕತ್ತಿ ಕೊಡು, ಕೊಡದೇ ಸುಟ್ಟಾಕ್ತೇನೆ.
ಹಾ. ಕತ್ತಿ ನನ್ನ ಕೈಲಿದ್ದು ನಿನಗೆ ಬೇಕು ಅಂತ ಆದ್ರೆ ನಿನ್ನ ಕೈಲಿದ್ದು ನಂದೇ ಏನು ಮಾಡ್ತೀಯ?
ಅದು ನನಗೆ.
ತಂಡಕ್ಕೆ ಇದ್ದವನೇ ಕತ್ತಿ ಕೇಳ್ತೀಯ?
ಹ.
ಕತ್ತಿ ಕೇಳಿದ ಕತ್ತು ತೆಗಿತೇನೆ ನಿನ್ನದು.
ಏನ್ ಎಂತದಕ್ಕೂ ಸಾಲದೆ ಇದ್ದವನಂತ ತಿಳ್ಕೊಂಡ್ಯಾ?
ಏನದು?
ಇದು ನಮ್ಮ ಗುರುಗಳು ಕೊಟ್ಟಿದ್ದು.
ಗುರುಗಳು?
ಹೌದು.
ಹಾ.
ಇದು ಮಂತ್ರಿಸಿ ನಿನ್ನ ಮೈ ಮೇಲೆ ಹಾಕಿದ್ರೆ ನೀನು ಭಸ್ಮ ಆಗಿ ಹೋಗ್ತೀಯ.
ಹ್ಮ್. ಹ್ಮ್.
ಯಾವ ಬೂದಿ ಅದ? ಬೂದಿ ಅದ.
ಭಸ್ಮ ಭಸ್ಮ.
ಭಸ್ಮ.
ಓಂ ರಾಮ್ ರೀಂ ರೂಮ್ ರಂ.
ಹ್ಮ್.
ಯಾವುದು?
ಓಂ ರಾಮ್ ರೀಂ ರೂಮ್ ರಂ.
ರೂಮ್ ಆದ್ಮೇಲೆ ಯಾಕೆ ರೂಮ್ ಬರಬೇಕು?
ಸರಣಿ ಹಾಗೆ.
ಯಾವುದು?
ರೂಮಿಗೆ ಬಂದ ಕೂಡಲೇ ಅಲ್ಲಿಗೆ ರಮ್ ಬರಬೇಕು.
ಏ?
ಮಂತ್ರದ ಸರಣಿ.
ಮಂತ್ರದ ಸರಣಿ.
ಓಂ.
ಮಂತ್ರ ಕುತಂತ್ರ ಬಿಡಿಸಿ ಬಿಟ್ಟೇನು.
ನಿನಗೆ ಗೊತ್ತಿಲ್ಲ, ಇದು ನಮ್ಮ ಗುರುಗಳು ಕೊಟ್ಟದ್ದು.
ಯಾವುದು? ಹ್ಮ್.
ಗುರುಗಳಿಲ್ಲ ಈಗ.
ಇಲ್ಲ, ಮತ್ತೆ ನಿನ್ನಂತ ಶಿಷ್ಯರನ್ನ ಪಡೆದ ಮೇಲೆ ಅವ್ರು ಹೇಗಿರುವುದಪ್ಪ?
ಅವ್ರು ಹೋಗಿ ಆಯ್ತಾ, ಅವರ ಆತ್ಮದ ಜೊತೆ ನಾನು ಮಾತಾಡ್ತೇನೆ.
ನಿಮ್ಮವರು. ಹೌದಾ?
ಹಾ.
ಹೇಗೆ?
ಗುರುಗಳೇ, ನಾನೀಗ ನೀವು ಹೇಳಿದೆಲ್ಲ ಪ್ರಯತ್ನ ಮಾಡಿದ್ದೇನೆ, ಆದ್ರೂ ಫಲ ಸಿಗ್ಲಿಲ್ಲ. ನೀವು ಕೊಟ್ಟ ಭಸ್ಮ ಹಾಕಿದೆ, ಇದೇನು ಒಳಗಿಂದೊಳಗೆ ಗಟ್ಟಿ ಆದಾಗುಂಟು. ಏನು ಗುರುಗಳೇ? ಹಾ, ನೀವು ಬರುದು ಬೇಡ, ನಾನೇ ಗುರು ಅಂತೆಲ್ಲ ನಂಬಿದ್ದಾರೆ ಗುರುಗಳೇ. ಹಾಗಾಗಿ ನಾನೇ ಪ್ರಯತ್ನ ಮಾಡ್ತೇನೆ. ಇಲ್ಲಿ ನೋಡು, ನನ್ನ ಗುರುಗಳ ಜೊತೆ ಮಾತಾಡಿದೆ.
ಏನು? ಆಯ್ತಾ, ಏನಂತೆ?
ನಿನಗೆ ಧೈರ್ಯ ಇದ್ದರೆ ಇದಕ್ಕೆ ತಾಗಿಸಿ ನೋಡು.
ಅದಕ್ಕೆ?
ಅಪಾಯದ ಸೂಚನೆ.
ಹಾ.
ತಾಗಿಸಿ ನೋಡು. ಸಾಯಿಲ್ಲ ನೀನು.
ನಾನು ಸಾಯುವುದಲ್ಲ, ನಿನ್ನನ್ನೇ ಸಾಯಿಸ್ತೇನೆ.
ಪಾಪಿ, ನನ್ನ ಗುರುಗಳ ಮಾತನ್ನು ಮೀರಿ ಮುಂದುವರಿತಿಲ್ಲ, ಬಿಡ್ತೇನೆ ನಿನ್ನನ್ನು.
ಹಾ. ಏನು ಮಾಡ್ತೀಯ?